ಕಾಚೋಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ. ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿಯ ಕಾಚೋಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿಗೆ ಗ್ರಾಮ ಸಭೆಯನ್ನ ಗ್ರಾಮ ಪಂಚಾಯಿತಿ ಆವರಣ ಆಯೋಜಿಸಲಾಗಿತ್ತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜೆ ಸರೋಜಮ್ಮ ಅವರು ಜ್ಯೋತಿ ಬೆಳಗುವ ಮೂಲಕ ಗ್ರಾಮ ಸಭೆಗೆ ಚಾಲನೆ ನೀಡಿದರು. ನಂತರ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಂದ ವರದಿ ಮಂಡನೆ, ವಿವಿಧ ಇಲಾಖೆಗಳ ಅಧಿಕಾರಿಗಳಿಂದ ಇಲಾಖೆಗೆ ಸಂಬಂಧಪಟ್ಟ ಮಾಹಿತಿಗಳನ್ನು ನೀಡಲಾಯಿತು. ಇದೇ ವೇಳೆ ಸಾರ್ವಜನಿಕರಿಗೆ ತೆಂಗಿನ ಸಸಿಗಳನ್ನು ವಿತರಣೆ ಮಾಡಲಾಯಿತು. ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜೆ ಸರಸ್ವತಮ್ಮ, ಉಪಾಧ್ಯಕ್ಷರಾದ ಸಂಪತ್ ಕುಮಾರ್, ಮಾಜಿ ಅಧ್ಯಕ್ಷರಾದ ಕುಮಾರಸ್ವಾಮಿ, ಹಿರಿಯ ಮುಖಂಡರಾದ ದಾಸಪ್ಪ ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ರು.
ತಮಗೆಲ್ಲ ಗೊತ್ತೇ ಇದೆ, ಈ ಕಳೆದ ಕೆಲವು ದಿನಗಳ ಹಿಂದೆ ನೀರಿಗೇನು ಅಭಾವ ಆಯಿತು. ಗ್ರಾಮ ಪಂಚಾಯತಿ ಚುನಾಯಿತ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿ ಸಮರೋಪಾದಿಯಲ್ಲಿ ಯಾವ ರೀತಿ ಅದನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಒಂದಷ್ಟು ಪರಿಹಾರ ಸಿಕ್ತು, ಮತ್ತು ಪೂರ್ಣ ಪ್ರಮಾಣದಲ್ಲಿ ಸಿಕ್ಕಲಿಲ್ಲ. ಮಳೆ ಊದಿಲ್ಲ ಅಂತ ಅಂದಿದ್ರೆ ಯಾವ ಪ್ರಯತ್ನ ಕೂಡ ಫಲ ಕೊಡ್ತಾ ಇರಲಿಲ್ಲ. ಮಳೆ ಉಯ್ ಮಳೆ ಬರಬೇಕು, ಮತ್ತು ಅಂತರ್ಜಲ ಇಂಗಬೇಕು. ಇಂಗಿಸುವಂಥ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೈ ಜೋಡಿಸ್ಬೇಕು.
ದಯವಿಟ್ಟು ನಮ್ಗೆ ಒಂದು ಸಹಕಾರ ಬೇಕು. ನೀರಿನ ಹೋಗ ಹರಿವಿನ ಸಮಸ್ಯೆ ಇದೆ. ಎಲ್ಲ ಕಡೆ ನೀರು ಬಂದು ಕೂತದೆ, ಸೊಳ್ಳೆ ಜಾಸ್ತಿ ಆಗ್ತಾ ಇದೆ. ಆ, ನಮಗೆ ಸವಿನಯ ಪ್ರಾರ್ಥನೆ, ಅದೊಂದು ವ್ಯವಸ್ಥೆ ಮಾಡ್ಕೊಡಿ. ನೀರಿನ ಹರಿವಿಗೆ ಆಗ್ಲಿಕ್ಕೆ ಹರಿದೋಗಕ್ಕೆ ವ್ಯವಸ್ಥೆ ಆಗ್ತಾ ಇಲ್ಲ. ದಯವಿಟ್ಟು
ಈಗ ಇದೇ ಗ್ರಾಮ ಈಗ ಕಸದ್ದೊಂದು ಹೇಳಿದ್ರಿ ಅಂತೆ.
ಸರ್, ದಯವಿಟ್ಟು ಹೌದು ಸರ್. ಇಲ್ಲಿ ನೀರು.
ಒಂದು ಒಂದು ನಾನು ಹೇಳು ಗಂಟ.
ಗಳ ಮೂಲಕ ಅನುಷ್ಠಾನ ಮಾಡ್ಕೊಳ್ಳೋದ್ರ ಮೂಲಕ ಏನು ಭೂಮಿಗೆ ನೀರು ಇಂಗಿಸ್ಕೊಂಡು, ನೀರು ತುಂಬಿಸ್ಕೊಂಡು ಭೂಮಿಯಲ್ಲಿ ಬೇಕಾದಾಗ ಆ ನೀರನ್ನ ಬಳಸ್ಕೋಬಹುದು ಅಂತ ಅನ್ನೋ ಪರಿಕಲ್ಪನೆ ಏನಿದೆ ತಮ್ಗೆಲ್ರಿಗೂ ಗೊತ್ತಿದೆ. ಈ ಸಂಬಂಧ ಸಮಸ್ಯೆನ ಸಮರ್ಪಕವಾಗಿ ಅಂತೇಳಿ ಮನವಿ ನಮ್ಮಿಂದ ಕೂಡ ನಾವೆಲ್ಲ ಬಳಸ್ತಾ ಇದ್ದೀವಿ. ಪ್ಲಾಸ್ಟಿಕ್ ಎಷ್ಟು ಅಪಾಯ ಅಂತ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಗೊತ್ತಿದ್ರು ಕೂಡ ಅದನ್ನು ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಒಟ್ಟಾರೆಯಾಗಿ ಪ್ಲಾಸ್ಟಿಕ್ನ ಬಳಸಬಾರ್ದು ಅಂತ ಅನ್ನೋದು ನಮ್ಮ ಮನವಿ.
ಎಲ್ಲ ಹಕ್ಕುಪತ್ರದಲ್ಲೂ ಕರೆಕ್ಟ್ ಇರೋದು. ನ್ಯಾಯ ರೀತಿ ನೋಡಿ ನೀನ್ ಮಾಡಿಸ್ಕೊಟ್ಟಿದ್ಯಾ. ನಿನ್ ಮಾತಿಗೆ ನಾವು ಬೆಲೆ ಕೊಟ್ಟು ಟ್ಯಾಕ್ಸ್ ಕಂದಾಯ ಕಟ್ಟಕ್ ಬರ್ತೀವಿ. ಅದ್ರಲ್ಲಿ ಕರೆಕ್ಟ್ ಆಗಿ ಮೆಜರ್ಮೆಂಟ್ ಇಲ್ಲ ಅಂದ್ರೆ ಯಾವ ರೀತಿ ಕಟ್ಬೇಕು ನಾನು? ಇಲ್ಲ, ತರ್ಟಿ ಫಾರ್ಟಿ ನೀನ್ ನ್ಯಾಯ ರೀತಿಯಾಗಿ ಮಾಡಿಸ್ಕೊಟ್ಟಿದ್ಯಾ ಪಾಪ, ನಮ್ಗಂತ ದುರಾಸೆ ಇಲ್ಲ. ಮೂವತ್ತೆಂಟು ಅಡಿ ಬರ್ತಾ ಇದೆ, ಒಂದು ನಲ್ವತ್ತೆಂಟು ಅಡಿ ಬರ್ತಾ ಇದೆ. ನನ್ ಕಲ್ಲೇ ಕಿತ್ತಾಕೊಂಡು ನಾನ್ ಹೇಳಿದ್ರೆ ಏನಂತ ಬಂದ್ ನ್ಯಾಯ ಮಾಡ್ಬೇಕು? ಅವ್ರು ಕಡಬ್ಗೆರೆ ನಲ್ವತ್ತೈದು ಹಕ್ಕುಪತ್ರ ನೋಡಪ್ಪ, ಎಲ್ಲಾರ್ಗೂ ಅಷ್ಟೇ ಇದೆ. ನೀನು ನ್ಯಾಯ ರೀತಿ ನೋಡಿ ತಾನೇ ಮಾಡಿಸ್ಕೊಟ್ಟೆ ನಮ್ಗೆ, ನಮ್ಗಂತ ಇಲ್ಲ. ತಗೊಳ್ಳಿ, ಒಬ್ಬರಿಗಾನೆ ಇಲ್ದೇ ಇರೋರ್ಗೆ ಯಾರನ್ನ ಸೈಡ್.
ಸಾವಿರ ಹೇಳ್ತೀರಾ ಪ್ರಾಪರ್ಟಿನ
ಸರ್, ಅದು ಈಗಿನ ಸಮಸ್ಯೆನೇ ಇವರು ನೋಡ್ಕೊಂಡಿಲ್ಲ.
ಯಾವ ರೀತಿ ಕೇಳ್ತಿದ್ದೆ ಅಂತ ನೋಡ್ಬೇಕಾಗಿತ್ತು.
ಕಟ್ಬೇಕಾದ್ರೆ ಇವ್ರು ನೋಡ್ಕೊಂಡಿಲ್ಲ. ಎರಡಡಿ ಅವ್ರು ಯಾರೋ.
ಇಲ್ಲಿ ಕೇಳಿಸ್ಕೊಳ್ಳಿ. ಈಗ ಅವ್ರದ್ದು ಈ ಖಾತಾ ಆಗಿದೆ, ತರ್ಟಿ ಫಾರ್ಟಿಗೆ ಆಗಿದೆ. ಅಲ್ಲಿ ಮೂವತ್ತು ನಲವತ್ತೈದು ಇದ್ರು ಮೂವತ್ತು ನಲವತ್ತೇ ಸೈಟ್ಗಳು. ನಮ್ದು ಆಶ್ರಯ ಮೂವತ್ತು ನಲವತ್ತೈದು ಮೆಜರ್ಮೆಂಟ್ ಇರ್ಬೋದು. ಮೂವತ್ತು ನಲವತ್ತೈದು ಮೆಜರ್ಮೆಂಟ್ ಇದ್ರು ಮೂವತ್ತು ನಲವತ್ತೇ ಎಲ್ಲಾರ್ಗು ಖಾತಾ ಮಾಡ್ಕೊಟ್ರೆ ಮೂವತ್ತು ನಲವತ್ತೇ ಖಾತಾ ಅಲ್ವಾ? ಔಟ್ ಸ್ಪಾಟ್ ಅಲ್ಲಿ ವಿಸಿಟ್ ಮಾಡಿ, ವಿಸಿಟ್ ಮಾಡ್ಬಿಟ್ಟು ಎರಡನ್ನು ಮೆಜರ್ಮೆಂಟ್ ಮಾಡಿ, ಮೆಜರ್ಮೆಂಟ್ ಮಾಡ್ಬಿಟ್ಟು ಹಿಂಗಿದೆ ಅನ್ಬಿಟ್ಟು ವರದಿ ಕೊಟ್ಬಿಡಿ. ಇದು ಸಿವಿಲ್ ಯಾರಾದ್ರೂ ಒತ್ತುವರಿ ಮಾಡಿದ್ರೆ ಅವರು ಕೇಸ್ ಹಾಕೊಂಡು ಮಾಡ್ಕೋತಾರೆ.
ಸರ್, ಇದಕ್ಕೆ.